ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಅಮೃತ ಬಿಂದು ಉಪನಿಷತ್ತು, ಇದು ಒಂದು ಸಣ್ಣ ಆದರೆ ಅತಿ ಮಹತ್ವಪೂರ್ಣವಾಗಿರ್ತಕ್ಕಂಥ ಉಪನಿಷತ್ತು. ಅದು ಅಥರ್ವ ವೇದಕ್ಕೆ ಸೇರಿದ ಒಂದು ಒಳ್ಳೆಯ ಉಪನಿಷತ್ತಾಗಿದೆ. ಇದು ಮಾನಸಿಕ ಯೋಗ, ಮನಸ್ಸಿನ ನಿಯಂತ್ರಣ ಮತ್ತು ಜ್ಞಾನ ಮಾರ್ಗದ ಬಗ್ಗೆ ವಿವರಣೆ ಮಾಡುತ್ತೆ. ಈ ಅಮೃತ ಬಿಂದು ಉಪನಿಷತ್ತು ಮುಖ್ಯವಾಗಿ ಮನಸ್ಸಿನ ಮಹತ್ವ ಏನು? ಉಪನಿಷತ್ತಿನಲ್ಲಿ ಮನಸ್ಸನ್ನು ಮಹತ್ವಪೂರ್ಣವಾಗಿ ವಿವರಿಸಲಿದೆ. ಮನಯೇವ ಮನುಷ್ಯಾಣಾಂ ಕಾರಣಂ ಬಂಧಮೋಕ್ಷಯೋ ಅನ್ನೋ ಅಂಥ ಒಂದು ಒಳ್ಳೆ ಶ್ಲೋಕ ಇದು. ಮನಸ್ಸೇ ಬಂಧನಕ್ಕೂ ಕಾರಣ, ಅದೇ ಮೋಕ್ಷಕ್ಕೂ ಕೂಡ ಕಾರಣ ಅಂತ ಹೇಳುತ್ತೆ. ಈ ಸತ್ವಗುಣದಿಂದ ಮನಸ್ಸು ಶುದ್ಧವಾಗುತ್ತೆ. ಮನಸ್ಸು ಒಂಥರ ಕುದುರೆ ಥರ, ಅದರಲ್ಲಿ ಕೆಟ್ಟ ಮನಸ್ಸು ಒಳ್ಳೆ ಮನಸ್ಸು ಅಂತ, ಕೆಟ್ಟ ಕುದುರೆ ಒಳ್ಳೆ ಕುದುರೆ ಹೇಗಿರುತ್ತೋ ಹಾಗೆ ಮನಸ್ಸು ಅಷ್ಟೇ ಅಂತ, ಕೆಟ್ಟ ಮನಸ್ಸು ಒಳ್ಳೆ ಮನಸ್ಸು ಅಂತ. ಈ ಮನಸ್ಸನ್ನು ನಿಯಂತ್ರಣದಲ್ಲಿ ಹಿಡದೇ ಇದ್ದಾಗ ಆತ್ಮಜ್ಞಾನ, ಅದರಲ್ಲಿ ಆಸಕ್ತಿ ಉಂಟಾಗೋದಿಲ್ಲ. ಮನಸ್ಸು ನಿಯಂತ್ರಣದಲ್ಲಿ ಇದ್ದಾಗ ಅದು ಜ್ಞಾನದಲ್ಲಿ ಆಸಕ್ತಿ ಉಂಟಾಗಿ ಸಾಧನೆಗೆ ಒಂಥರ ಹಾದಿ ಆಗುತ್ತೆ. ಆದ್ದರಿಂದ ಆದರೆ ಮನಸ್ಸು ಇಂದ್ರಿಯಗಳಲ್ಲಿ ತೊಡಗಿದರೆ, ನನಗೆ ವಿಷಯದಲ್ಲಿ ಏನಾದರೂ ತೊಡಗಿದ್ರೆ, ನನ್ನ ಕನಸು, ನನ್ನ ಕೈ, ನನ್ನ ಕಾಲು, ನನ್ನ ದೇಹ ಹೀಗಿದೆ ಅಂತ ಹೇಳ್ಬಿಟ್ಟು, ಅಥವಾ ಈ ಪ್ರಪಂಚ ಹೀಗಿದೆ, ಇವರೇ ಸರಿ ಇಲ್ಲ, ಈ ರೀತಿ ಏನಾದರೂ ತೊಡಗಿದ್ರೆ ಅದು ಬಂಧನಕ್ಕೆ ಕಾರಣ ಆಗುತ್ತೆ. ಜ್ಞಾನ ಮತ್ತು ಧ್ಯಾನ. ಉಪನಿಷತ್ತು ಜ್ಞಾನವನ್ನು ಧ್ಯಾನದ ಮೂಲಕ ಪಡೆಯುವಂತೆ ಸಲಹೆ ನೀಡುತ್ತೆ. ಏನು? ಅಹಂ ಬ್ರಹ್ಮಾಸ್ಮಿ ತತ್ವಮಸಿ ಎಂಬ ಮಹಾವಾಕ್ಯಗಳನ್ನು ಧ್ಯಾನದ ಮೂಲಕ ಹೃದಯದಲ್ಲಿ ಸ್ಥಿರಗೊಳಿಸಬೇಕು.
ಈ ಶ್ರವಣ ಅಂದ್ರೆ ಏನಪ್ಪ? ಶ್ರವಣ, ಮನನ, ನಿಧಿಧ್ಯಾಸನ ಅಂತ ಹೇಳ್ಬಿಟ್ಟು ಇದರ ಮೂಲಕ ನಾವು ಸಾಧನೆ ಮಾಡಬೇಕು ಅಂತಲೇ ಉಪನಿಷತ್ತು ಹೇಳುದು. ವೇದಾಂತದ ಮೂಲ ಮಾರ್ಗಗಳನ್ನು ಉಪನಿಷತ್ತು ವಿವರಿಸುತ್ತೆ. ಶ್ರವಣ ಅಂದರೆ ಗುರುವಿನಿಂದ ಹೇಳಿರ್ತಕ್ಕಂಥ ಉಪನಿಷತ್ ವಾಕ್ಯಗಳು, ಅವರಿಂದ ತಿಳುವಳಿಕೆಗಳು, ಹೇಗೆ ನಾವು ಇದನ್ನೆಲ್ಲ ಉಪನಿಷತ್ತಂದ್ರೇನು ಮತ್ತು ಆ ಉಪನಿಷತ್ನ ಹೇಗೆ ನಾವು ತಿಳ್ಕೊಳ್ಳೋದು ಅಂತ ಹೇಳಿ ಗುರುವಿನ ಒಂದು ಮಾರ್ಗ. ಅದಾದ ಮೇಲೆ ಮನನ, ಏನು ಗುರು ಏನು ಹೇಳಿರ್ತಾರೋ ಅದನ್ನು ಚೆನ್ನಾಗಿ ಮಂಥನ ಮಾಡೋದು, ಕಡಿಯೋದು, ಅದನ್ನು ಮನಸ್ಸಲ್ಲೇ ವಿಚಾರ ಮಾಡ್ತಕ್ಕಂಥದ್ದು. ನಿಧಿಧ್ಯಾಸನ ಅಂದರೆ ಧ್ಯಾನದಲ್ಲಿ ಸ್ಥಿತರಾಗೋದು. ಈ ಪ್ರತ್ಯಗಾತ್ಮಜ್ಞಾನ ಅಂದ್ರೆ ಏನಪ್ಪ ಅಂದರೆ ಆತ್ಮನನ್ನ ಬಾಹ್ಯಲೋಕದಿಂದ ಬೇರ್ಪಡಿಸಿ ತನ್ನೊಳಗಿನ ಆತ್ಮನ ಜ್ಞಾನವನ್ನು ಪಡೆಯೋದು, ಇದೇ ಮೂಲ ಉದ್ದೇಶ. ಏನು? ಪ್ರತ್ಯಗಾತ್ಮ ಜ್ಞಾನನೇ ಮೂಲ ಉದ್ದೇಶ. ಆತ್ಮನನ್ನ ಬಾಹ್ಯಲೋಕದಿಂದ ಅಂದರೆ ಈ ಪ್ರಪಂಚ ಇದಲ್ಲ, ದೇಹ ನಾನಲ್ಲ, ಮನಸ್ಸು ನಾನಲ್ಲ, ಕೈಕಾಲು ನಾನಲ್ಲ, ಹೆಂಡತಿ ನಾನಲ್ಲ, ಮಕ್ಕಳು ನಾನಲ್ಲ, ಈ ಲ್ಯಾಪ್ಟಾಪ್ ನಾನಲ್ಲ, ಅಥವಾ ಇನ್ನೊಂದೇ ಆಗಲಿ ಈ ಮೈಕ್ ನಾನಲ್ಲ, ಹೀಗೆ ಪ್ರತಿಯೊಂದು ನಾನಲ್ಲ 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 ಅಂತಂದರೆ ಉಳ್ಕೊಳ್ಳೋದು ಯಾವುದು ಅಂತಂದರೆ ಆತ್ಮ ಒಂದೇ. ಆದ್ದರಿಂದ ಈ ಪ್ರತ್ಯೇಗಾತ್ಮನನ್ನು ಪಡಿತಕ್ಕಂಥದ್ದೇ ಮೂಲ ಉದ್ದೇಶ. ಆತ್ಮನನ್ನು ಬಾಹ್ಯಲೋಕದಿಂದ ಬೇರ್ಪಡಿಸಿ ತನ್ನೊಳಗಿನ ಆತ್ಮಜ್ಞಾನ ಪಡೆಯುವುದು ಇದು ಮೂಲ ಉದ್ದೇಶ ಅಂತ ಹೇಳ್ಬಿಟ್ಟು ಹೇಳಬಹುದು. ಅದಾದ ನಂತರ ಈ ಅಮೃತಬಿಂದು ಉಪನಿಷತ್ತಿನ ನಿರ್ಣಾಯಕ ಸಂದೇಶ ಏನಪ್ಪ ಅಂದರೆ, ಮೋಕ್ಷ ಪಡೆಯಲು ಆಧ್ಯಾತ್ಮಿಕ ಶುದ್ಧತೆ ಅಗತ್ಯ ಇದೆ ಅಂತ ಮೊದಲನೇದು. ಆದ್ದರಿಂದ ನಮ್ಗೆ ಮೋಕ್ಷ ಬೇಕು ಅಂದರೆ ಆಧ್ಯಾತ್ಮ ಶುದ್ಧತೆ ಅಗತ್ಯ. ಎರಡನೇದು ಏನಪ್ಪ ಅಂದರೆ, ಇಂದ್ರಿಯ ಮತ್ತು ಮನಸ್ಸಿನ ನಿಯಂತ್ರಣದ ಮೂಲಕ ಆತ್ಮಜ್ಞಾನ ಪಡೆಯಲು ಸಾಧ್ಯ ಅಂತ. ಅದರಿಂದ ಮೊದಲು ಇಂದ್ರಿಯನ ನಿಗ್ರಹ ಮಾಡಬೇಕು ಮತ್ತು ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಕೊಂಡು ನಾವು ಆತ್ಮಜ್ಞಾನವನ್ನು ಪಡಿಬಹುದು. ಈ ಕೆಟ್ಟ ಕುದುರೆನ ನಿವಾರಿಸಿ ಒಳ್ಳೆ ಕುದುರೆಯಿಂದ ಅವನನ್ನು ಯಾವ ಲೋಕಕ್ಕೆ ಬೇಕಾದರೂ ಕರ್ಕೊಂಡು ಹೋಗ್ಬೋದು. ಮೂರನೇದೇನು? ಜ್ಞಾನ ಮತ್ತು ಧ್ಯಾನ, ಈ ಎರಡು ಅವಿಭಾಜ್ಯ ಅಂಗ ಆಗಿದೆ. ಜ್ಞಾನವಿಲ್ಲದಲೇ ಧ್ಯಾನ ಮಾಡಲಿಕ್ಕಾಗಲ್ಲ, ಧ್ಯಾನ ಇಲ್ಲದಲೇ ಜ್ಞಾನ ವ್ಯರ್ಥ. ಆದ್ದರಿಂದ ಇವೆರಡೂ ಒಂದು ಅವಿಭಾಜ್ಯ ಅಂಗ. ಕೊನೆಯದಾಗಿ ಏನಪ್ಪ ಅಂದರೆ, ಸತ್ಯಜ್ಞಾನವೇ ನಿತ್ಯವಾದ ಅಮೃತತ್ವ. ಅದನ್ನು ತಿಳಿಯುವವನು ಬಂಧನದಿಂದ ಮುಕ್ತನಾಗ್ತಾನೆ. ಆದ್ದರಿಂದ ಬಂಧನ ಅಂತಕ್ಕಂಥದ್ದು, ಸಂಸಾರ ಬಂಧನ ಅಂತಕ್ಕಂಥದ್ದು ಅದು ಯಾವತ್ತೂ ಅಷ್ಟೇ ಮಿಥ್ಯ. ಪರಮಾತ್ಮ ನಮಗೆ ಕಣ್ಣುಗಳನ್ನು ಕೊಟ್ಟೇನೆ, ಅದು ಹ್ಯಾಕೆ ಕೊಟ್ಟೇನೆ? ಬರೀ ಹೊರಗಡೆ ಮಾತ್ರ ನೋಡ್ತಕ್ಕಂಥದ್ದು. ಒಬ್ಬ ಧೀರ ಏನು ಮಾಡ್ತಾನೆ ಅಂದರೆ, ಹೊರಗಡೆ ಯಾಕೆ ನೋಡಬೇಕು, ನನ್ನನ್ನು ನಾನು ನೋಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಕಣ್ಣು ಒತ್ತಿ ತನ್ನನ್ನು ತಾನು ನೋಡ್ತಾನೆ. ಆಗ ಅವನಿಗೆ ಆತ್ಮನ ಅನುಭವ ಆಗಿ ಅವನು ಎಲ್ಲರಲ್ಲೂ ಒಂದಾಗಿರ್ತಾನೆ. ಈ ಮುಖ್ಯವಾಗಿ ಈ ಅಮೃತ ಬಿಂದು ಉಪನಿಷತ್ತು ನಮ್ಮನ್ನು ಶ್ರವಣ ಮನನ ನಿಧಿಧ್ಯಾಸನದ ಮೂಲಕ ವೇದಾಂತದ ಜ್ಞಾನ ಮಾರ್ಗದ ಮೂರು ಹಂತಗಳೇನಿದೆಯೋ ಆ ಹಂತಗಳ ಮೂಲಕ ಮೋಕ್ಷಕ್ಕೆ ಒಂಥರ ಕಾರಣ ಆಗುತ್ತೆ. ಆದ್ದರಿಂದ ಈ ಮೋಕ್ಷಕ್ಕೆ, ಮೋಕ್ಷ ಅಂದ್ರೇನು ಮುಕ್ತಿ ಹೊಂದಲು ಅಗತ್ಯ ಇರುವ ಆತ್ಮಜ್ಞಾನವನ್ನು ಪಡೆಯೋಣವೆಂದರೆ ಈ ಕ್ರಮವನ್ನು ನಾವು ಅನುಸರಿಸಬೇಕಾಗುತ್ತೆ. ಇವುಗಳನ್ನು ಒಂದೊಂದಾಗಿ ವಿವರಿಸೋಣ. ಈ ಶ್ರವಣ ಅಂದ್ರೇನು? ಶ್ರವಣ ಮಾಡುವುದು ಅಂದರೆ ಗುರುಬ್ರಹ್ಮನಿಂದ ವೇದಾಂತ ಉಪದೇಶ ಅಥವಾ ಉಪನಿಷತ್ತುಗಳ ಶ್ರವಣ ಮಾಡುವುದು ಅಂತ. ಇದು ಸುಲಭವಾಗಿ ಕೇಳುವುದಲ್ಲ. ಆತ್ಮಬ್ರಹ್ಮದ ತತ್ವಗಳನ್ನು ಧ್ಯಾನದ ಪೂರ್ವಕವಾಗಿ ಕೇಳುವುದು ಅಂತ ಗಮನ ಇಟ್ಟು ಕೇಳಬೇಕಿದು. ಉದಾಹರಣೆಗೆ ಅಹಂ ಬ್ರಹ್ಮಾಸ್ಮಿ ತತ್ವಮಸಿ ಇಂತಹ ಮಹಾವಾಕ್ಯಗಳು ಶ್ರವಣ ಸಂದರ್ಭದಲ್ಲಿ ಸ್ಪಷ್ಟವಾಗುತ್ತೆ. ಅದಾದಮೇಲೆ ಆತ್ಮಬ್ರಹ್ಮದ ತತ್ವಗಳನ್ನು ಧ್ಯಾನಪೂರ್ವಕವಾಗಿ ಕೇಳಬೇಕು. ಕೇಳಾದ್ಮೇಲೆ ಮನನ ಮಾಡಬೇಕಾಗತ್ತೆ. ಏನು ಈ ಶ್ರವಣದ ಉದ್ದೇಶ? ಸಿದ್ಧಾಂತವನ್ನು ತಿಳಿಯೋದು ಮತ್ತು ಸಂದೇಹನ ನಿವಾರಣೆ ಮಾಡಿಕೊಳ್ಳೋದು ಶ್ರವಣದ ಉದ್ದೇಶ. ಈ ಮನನ ಮಾಡ್ತಕ್ಕಂಥದ್ದು ಅಂದ್ರೆ ಏನಪ್ಪ ಅಂದರೆ, ಶ್ರವಣದಿಂದ ಅರ್ಥಗೊಂಡ ವಿಷಯಗಳ ಮೇಲೆ ವಿಚಾರವನ್ನು ಮಾಡುವುದು, ಅನುಮಾನಗಳ ನಿವಾರಣೆ ಮಾಡುವುದು, ಮನಸ್ಸಿನಲ್ಲಿ ಬಂದ ಸಂಶಯಗಳು ಅಥವಾ ಲಾಜಿಕ್ ತೊಂದರೆಗಳನ್ನು ತರ್ಕದಿಂದ ಪರಿಹಾರ ಮಾಡಿಕೊಳ್ಳೋದು. ಮನನದಿಂದ ಪಾಠ ಸತ್ಯವಾಗಿ ಅರ್ಥವಾಗುತ್ತೆ. ಇದು ಜ್ಞಾನವನ್ನು ಗಟ್ಟಿಗೊಳಿಸುತ್ತೆ. ನಿಧಿಧ್ಯಾಸನ ಮೂರನೇದು. ಈ ಧ್ಯಾನದಲ್ಲಿ ಸ್ಥಿರವಾಗುವುದು ಅಂತ. ಶ್ರವಣದಿಂದ ತಿಳಿದ ತತ್ವ ಮನನದಿಂದ ದೃಢಪಟ್ಟು ತತ್ವವನ್ನು ನಿತ್ಯ ಧ್ಯಾನದ ಮೂಲಕ ಮನಸ್ಸಿಗೆ ಗಟ್ಟಿಗೊಳಿಸೋದು ಅಂತ. ಈ ಹಂತದಲ್ಲಿ ಬಾಹ್ಯ ಜಗತ್ತಿನಲ್ಲಿರುವ ಎಲ್ಲ ಭ್ರಮೆಗಳನ್ನು ದೂರ ಇಟ್ಟಬೇಕು. ಈ ಜಗತ್ತೆಲ್ಲ ಬರೀ ಸುಳ್ಳು, ನಾನು ಒಬ್ಬನೇ ಆತ್ಮಸಾಕ್ಷಿ, ನಾನೇ ಬ್ರಹ್ಮ ಎಂಬ ತತ್ವವನ್ನು, ಅಂದರೆ ದೊಡ್ಡ ಮಹಾಸಾಗರದಲ್ಲಿ ನಾನೊಂದು ಬಿಂದುವಾಗಿ ನಾನೂ ಕೂಡ ಸಾಗರವಾಗಿದ್ದೇನೆ, ಆಕಾಶದಲ್ಲಿ ನಾನೂ ಆಕಾಶವಾಗಿ ನಾನೂ ಆಕಾಶವೇ ಆಗಿದ್ದೇನೆ, ಆ ನಿರ್ಗುಣ ಪರಬ್ರಹ್ಮನಲ್ಲಿ ನಾನೂ ಕೂಡ ಒಂದು ಸಣ್ಣ ಬಿಂದುವಾಗಿ ನಾನು ಕೂಡ ನಿರ್ಗುಣ ಪರಬ್ರಹ್ಮನಾಗಿದ್ದೇನೆ ಅನ್ನೋ ಭಾವನೆ ಸಂಪೂರ್ಣವಾಗಿ ಬಂದ್ಬಿಡಬೇಕು. ಈಗ ಶ್ರವಣ ಶಬ್ದದಿಂದ ತಿಳಿಯುವುದು, ಮನನ ಶಬ್ದದಿಂದ ಪರಿಶೀಲನೆ ಮಾಡುವುದು, ನಿಧಿಧ್ಯಾಸನದಿಂದ ಮನಸ್ಸಿನಿಂದ ಧ್ಯಾನ, ಈ ಹಂತಗಳ ಮೂಲಕ ಜೀವಾತ್ಮ ತನ್ನ ನಿಜ ಸ್ವರೂಪವನ್ನು ಅರಿತು ಬಂಧನದಿಂದ ಮುಕ್ತನಾಗ್ತಾನೆ, ಪರಮಾನಂದದಲ್ಲಿ ಲೀನವಾಗ್ತಾನೆ. ಇದನ್ನು ಇನ್ನೂ ಸುಲಭವಾಗಿ ಒಂದು ಕಥೆಯ ಮೂಲಕ ಹೇಳಬಹುದು. ಇಲ್ಲಿ ಶ್ರವಣ ಮನನ ನಿಧಿಧ್ಯಾಸನ ಎಂಬ ತತ್ವವನ್ನು ನಾವು ನೋಡೋಣ ಹೇಗಿದೆ ಅಂತ. ಕಥೆ ಶೀರ್ಷಿಕೆ ಏನು ಅಂದರೆ, ನಾನೇ ಸತ್ಯ, ಆತ್ಮಜ್ಞಾನದ ಪಯಣ. ಈ ಚಿತ್ತದ ಚಲನೆ ಏನಪ್ಪ ಅಂದರೆ, ಹಿಮಾಲಯದ ಪಾದದ ಬಳಿಯಲ್ಲಿ ಸುಂದರವಾದ ಒಂದು ಗ್ರಾಮ.
ಇಲ್ಲಿ ಹುಟ್ಟಿದವನು ಒಬ್ಬ ನವೀನ ಅಂತಕ್ಕಂಥದ್ದು. ಅವನು ತುಂಬ ಶ್ರದ್ಧಾವಂತ, ಆದರೆ ಚಿಂತನಾಶೀಲ ಹುಡುಗ. ನಿತ್ಯವೂ ಅವನೇನು ಅಂದರೆ ತುಂಬ ಅಧ್ಯಯನ ಮಾಡ್ತಕ್ಕಂಥದ್ದು. ಎಷ್ಟು ಅಂದರೆ ಅಧ್ಯಯನ ಮಾಡದೆ ಅವನ ಕೆಲಸ ಅಂತ. ಭಗವದ್ಗೀತೆ ಶ್ಲೋಕಗಳನ್ನು ಮನಸ್ಸಿನಲ್ಲಿ ಪಠಿಸೋದು ಮತ್ತು ವೇದಾಂತಗಳನ್ನು ಹೇಳ್ತಕ್ಕಂಥದ್ದು, ಮನಸ್ಸಿನಲ್ಲೇ ಹೇಳ್ತಕ್ಕಂಥದ್ದು. ಆದರೆ ಬದುಕಿನ ತಾತ್ಪರ್ಯನ ಅರಿಯಲು ಹಂಬಲ್ಸನಾಗಿದ್ದ. ಏನು ಅವನ ಪ್ರಶ್ನೆ ಏನಾಗಿತ್ತು ಅಂದರೆ ತನ್ನೊಳಗೆ, ನಾನು ಯಾರು, ಈ ಬದುಕಿನ ಅರ್ಥ ಏನಪ್ಪ, ಈ ಆತ್ಮ ಏನು, ಬ್ರಹ್ಮ ಏನು ಅಂತಕ್ಕಂಥದ್ದು ಅವನ ಮನಸ್ಸಲ್ಲಿ ಯಾವಾಗಲೂ ತುಡಿತಾ ಇತ್ತು. ಒಂದು ದಿನ ನವೀನ ನದಿಯ ತಟದಲ್ಲಿ ಕುಳಿತುಕೊಂಡಿದ್ದ. ವೃದ್ಧ ಸಾಧು ಪ್ರಭಾನಂದಜಿಯವರು ಅವನನ್ನು ನೋಡಿ ಹತ್ತಿರ ಹೋಗ್ತಾರೆ. ನವೀನು ಸ್ವಾಮೀಜಿಗೆ ನಮಸ್ಕಾರ ಮಾಡ್ತಾನೆ. ನಾನು ಎಲ್ಲವನ್ನೂ ಓದಿದಂತೆ ಗೀತೆ, ಉಪನಿಷತ್ತು, ವೇದಗಳು, ಆದರೂ ಮನಸ್ಸಿನಿಗೆ ತೃಪ್ತಿ ಆಗ್ತಾ ಇಲ್ಲ. ಅದನ್ನೆಲ್ಲರೂ ಓದ್ತಾನೆ ಇದ್ದೀರಿ, ನನಗೇನೂ ತೃಪ್ತಿನೇ ಆಗ್ತಾ ಇಲ್ಲ. ನಿಮಗೆ ನನ್ನ ಪ್ರಶ್ನೆಗೆ ನಾವು ಉತ್ತರ ಇದೆಯಾ? ಯಾಕೆ ಹೀಗಾಗ್ತಾ ಇದೆ ನನಗೆ ಅಂತ. ಪ್ರಭಾನಂದ ಅವರು ಗುರುಗಳು ಹೇಳ್ತಾರೆ, ಮಕ್ಕಳೇ, ಒಂದಿಷ್ಟು ಸತ್ಯ ಅರಿವಿಗೆ ಸಾಕಾಗುವುದಿಲ್ಲ. ಅದರಿಂದ ನೀವು